Action prince Dhruva Sarja ತಮ್ಮಿಬ್ಬರು ಮಕ್ಕಳಿಗೂ ನಾಮಕರಣ ಮಾಡಲು ಮುಂದಾಗಿದ್ದಾರೆ. ಇದೇ ಜನವರಿ 22ರಂದು ಮಕ್ಕಳಿಗೆ ಹೆಸರನ್ನಿಡಲಿದ್ದಾರೆ. ಅಂದಹಾಗೆಯೇ ರಾಮಮಂದಿರ ಉದ್ಘಾಟನಾ ವಿಶೇಷ ದಿನದಂದೇ ಮಕ್ಕಳಿಗೆ ನಾಮಕರಣ ಮಾಡಲಿದ್ದಾರೆ.
ಮತ್ತೆ ಮತ್ತೆ ನೆನಪುಗಳು ತಿರುಗಿ ಬರೋದೇ, ಹಳೆದನ್ನ ಮರಿಬೇಡ ಅಂತ ಹೇಳೋಕೆ.
ಹೌದು, ಜನವರಿ 22ರಂದು ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅದೇ ದಿನವೇ ತಮ್ಮ ಇಬ್ಬರು ಮಕ್ಕಳಿಗೂ ನಾಮಕರಣ ಮಾಡಲು ತೀರ್ಮಾನಿಸಿದ್ದಾರಂತೆ. ಧ್ರುವ ಮತ್ತು ಪ್ರೇರಣಾ ದಂಪತಿಗೆ ಒಂದು ಗಂಡು ಒಂದು ಹೆಣ್ಣು ಮಗುವಿದ್ದು, ರಾಮಾಯಣ ಮತ್ತು ಮಹಾಭಾರತದ ಮಹಾಕಾವ್ಯಗಳಿನ ಹೆಸರುಗಳನ್ನೇ ಮಕ್ಕಳಿಗೆ ಇಡಲು ಯೋಚಿಸಿದ್ದಾರಂತೆ. ಧ್ರುವ ಕಳೆದ ವರ್ಷ ಎರಡನೇ ಮಗುವಿಗೆ ತಂದೆಯಾದ್ರು. ಮೊದಲ ಮಗು ಹೆಣ್ಣಾಗಿದ್ದು, ಇಬ್ಬರಿಗೂ 2024ರಲ್ಲಿ ಹೆಸರಿಡಲು ಮುಂದಾಗಿದ್ದಾರೆ.
ಮಗಳಮ್ಮ, happy new year, happy new year.
ಇನ್ನು ಅವರ ಸಿನಿಮಾ ವಿಚಾರಕ್ಕೆ ಬರೋದಾದರೆ, ಆಕ್ಷನ್ ಪ್ರಿನ್ಸ್ ಸದ್ಯ ಮಾರ್ಟಿನ್ ಮತ್ತು ಕೆಡಿ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಇದೇ ವರ್ಷ ಮಾರ್ಟಿನ್ ಸಿನಿಮಾ ತೆರೆಗೆ ಬರಲಿದೆ ಎಂದು ಹೇಳಲಾಗ್ತಿದೆ.